Prathap, first ನೀವು ಎಂಟ್ರಾದಾಗ ತುಂಬ ಜನ ಅನ್ಕೊಂಡಿದ್ರು ಎಷ್ಟು ದಿನ ಇರ್ತಾರೆ ಏನೋ ಇವರು ಅಂತೇಳಿ.
ಹಾಂ ಹಾಂ ಹ್ಞೂ
ಮನೆಯವರು ಕೂಡ ತುಂಬ ಜನ ಅನ್ಕೊಂಡಿದ್ರು. ಬಟ್ ರನ್ನರ್ ಅಪ್ ಆಗಿ ಹೊರಗಡೆ ಬಂದಿದ್ದು ತುಂಬ ಶಾಕಿಂಗ್ ಆಗಿತ್ತು ಎಲ್ಲರಿಗೂ.
ಹ್ಞೂ
ಸೊ ಅದು ಹೆಂಗಿತ್ತು ಅಂತ ನಿಮಗೆ ಕಾನ್ಫಿಡೆನ್ಸ್ ಇತ್ತಾ? ಅಂದರೆ ಇರ್ತೀನಿ ನಾನು ರನ್ನರ್ ಅಪ್ ಅಥವಾ ವಿನ್ನರ್ ಆಗ್ತೀನಿ ಅಂತ ಒಳಗಡೆ ಹೋಗಿದ್ದ? ನಿಮ್ಮ ಮೈಂಡ್ ಸೆಟ್ ಹೆಂಗಿತ್ತು, ಎಷ್ಟು ದಿನ ಇರ್ತೀನಿ ಏನು ಅಂತ?
ಫಿನಾಲೆಗೆ ಹೋಗಿದ್ದೆ, ನನಗೆ ಆಶ್ಚರ್ಯ ಆಗೋಯ್ತು.
ಹ್ಞೂ
ಆದರೆ ಸಣ್ಣ ಸಣ್ಣ ವಿಚಾರಗಳು ಮನೇಲಿ, ಸಣ್ಣ ಸಣ್ಣ ವಿಚಾರಗಳು ಹೊರಗಡೆ ಅದು ಭಾಳ ದೊಡ್ಡದಾಗಿ ಕಾಣಿಸಿದೆ ಎಷ್ಟೋ ಜನಕ್ಕೆ.
ಹ್ಞೂ
ಯಾವುದೋ ಒಂದು ಲೋಟ ಬೀಳುತ್ತೆ, ಆ ಲೋಟದ್ದು ಏನೋ ತೆಗೆದು ಮಾಡಿದಾರೆ ಹೊರಗಡೆ, ಅದನ್ನೆಲ್ಲ ನೋಡ್ತಾ ಇದ್ರೆ ಖುಷಿ ಆಗುತ್ತೆ.
ಹ್ಞೂ
ಒಂದು ಒಂದು ಸಪೋರ್ಟ್ ಮಾಡಿದರೆ ಅದಕ್ಕೆ ನಾನು ಋಣಿಯಾಗಿರ್ತೀನಿ.
ಈಗ ಬಿಗ್ ಬಾಸ್ ಅಂದಾಗ ಓ, ಪ್ರತಿ ಬಿಗ್ ಬಾಸಲ್ಲೂ ಒಂದೊಂದು ಲವ್ ಸ್ಟೋರಿಗಳಿರುತ್ತೆ. ಈ ಸಲ ಕಾರ್ತಿಕ್ ಅವ್ರದ್ದು ಸ್ವಲ್ಪ ಆ ಥರದ್ದೊಂದು ಸ್ವಲ್ಪ ನಡೀತಾ ಇತ್ತು.
ಹಾಂ ಹ್ಞೂ
ಸೊ ನೀವು ನೋಡ್ದಂಗೆ ಕಾರ್ತಿಕ್ ಅವರು ಇವರು ಸಂಗೀತ ಅವ್ರನ್ನ ಲವ್ ಮಾಡ್ತಾ ಇದ್ರ, ನಮ್ರತ ಅವ್ರನ್ನ ಲವ್ ಮಾಡ್ತಾ ಇದ್ರ?
ಸ್ನೇಹ ಇತ್ತು, ಅಷ್ಟು ಬಿಟ್ಟರೆ ವೈಯಕ್ತಿಕವಾಗಿ ನನಗೆ ಬೇರೆ ಏನೂ ಗೊತ್ತಿಲ್ಲ.
ಹ್ಞೂ ಹ್ಞೂ
ನೀವು ಅವ್ರನ್ನೇ ಕೇಳ್ಕೋಬೇಕು.
ಅಲ್ಲ, ನೀವು ಅಲ್ಲಿ ಒಳಗಡೆ ಇದ್ದಾಗ ಒಂದ್ಸಲ ಏನೋ ನೀವಿಬ್ರು ಮಾತಾಡ್ಕೊಳ್ಳಿ ಅಂತ ನೀವು ಎದ್ದು ಹೋಗ್ತೀರಾ ಸುಮ್ಮನೆ ತಮಾಷೆಗೆ, ಆ ಥರ ಎಲ್ಲ?
ಅಯ್ಯೋ, ಅದನ್ನೇ ಹೇಳ್ತಾರದ್ ನಾನು.
ಹಾಂ,
ಸುಮ್ಮನೆ ಏನೋ ಹೇಳು, ಅದು ಮೆತ್ತು ಧ್ವನಿ ಹೇಳೋಗಿರ್ತೀನಿ.
ಇಲ್ಲೇ ವರ್ಕೌಟ್ ಮಾ ಆಗ್ತಾ ಇದೆಯಲ್ಲ ಅಂತೇನೋ.
ಅದು ಲೈವಲ್ಲಿ ತೆಗೆದು ಹಾಕ್ಬಿಟ್ಟಿದ್ದಾರೆ, ಟೆಲಿಕಾಸ್ಟು ಆಗಿಲ್ಲ ಅನ್ಸುತ್ತೆ, ಅದು ಲೈವಲ್ಲಿ ತೆಗೆದು ಹಾಕಿ ಈ ಸುಮ್ಮನೆ ಏನೋ ಒಂದು ಹೇಳಿರ್ತೀನಿ, ಮಾತಿಗೆ ಅಂತ ಹೇಳಿರ್ತೀನಿ, ಅದು ಹಂಗೆ ಮಾಡಿದ್ದಾರೆ, ಏನೋ ಗೊತ್ತಿಲ್ಲ.
ಹ್ಞೂ ಹ್ಞೂ.